Welcome to Famous Study Center, Vidyagiri and Navanagar, Bagalkot. My name is Anup Kumar Dinesh Kumar Nagara. I am studying in fifth class. ನಾನು ಇಂದು ಕೆಲವು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ವಿವರಣೆ ಮಾಡುತ್ತೇನೆ. ಈ ಪ್ರಶ್ನೆಗಳು ಭಾರತದ ರಾಷ್ಟ್ರೀಯ ಚಿಹ್ನೆಗಳು ಎಂಬ ಪಾಠದ ಮೇಲೆ ಇವೆ. ಈ ಪ್ರಶ್ನೆಗಳು Sainik, Kittur Sainik, Morarji, ಆದರ್ಶ ಇನ್ನಿತರ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆಗಳಾಗಿವೆ. ಬನ್ನಿ, ಪ್ರಶ್ನೆ 1: What is the national flag of India? ಭಾರತದ ರಾಷ್ಟ್ರೀಯ ಧ್ವಜವನ್ನು ಏನೆಂದು ಕರೆಯುತ್ತಾರೆ? ಟ್ರೈ ಕಲರ್ ತ್ರಿವರ್ಣ, ಅಶೋಕ ಚಕ್ರ ಸಫ್ರಾನ್ ಬ್ಯಾನರ್, ಕೇಸರಿ ಬ್ಯಾನರ್, ವೈಟ್ ಬ್ಯಾನರ್ ಬಿಳಿ ಬ್ಯಾನರ್. ಇದರಲ್ಲಿ ನಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಟ್ರೈ ಕಲರ್ ತ್ರಿವರ್ಣ. ಟ್ರೈ ಅಂದ್ರ ಮೂರು, ಕಲರ್ ಅಂದ್ರ ಬಣ್ಣಗಳು. ನಮ್ಮ ಭಾರತದ ರಾಷ್ಟ್ರೀಯ ಧ್ವಜ ಮೂರು ಬಣ್ಣನ ಹೊಂದೈತಿ. ಯಾವ್ಯಾವು? ಮೇಲ್ಭಾಗ ಕೇಸರಿ, ಅದ್ರ ಕೆಳಭಾಗ ಬಿಳಿ, ಪೂರ ಕೆಳಭಾಗ ಹಸಿರು. ಬಿಳಿ ಬಿಳಿ ಏನ ಪಟ್ಟಿ ಐತಲ್ಲ, ಆ ಪಟ್ಟಿ ಒಳಗ ಒಂದ್ ಚಕ್ರ ಇರ್ತೈತಿ. ಆ ಚಕ್ರಕ್ಕ ಅಶೋಕ ಚಕ್ರ ಅಂತಾರ. ಸಫ್ರಾನ್ ಬ್ಯಾನರ್, ಕೇಸರಿ ಬ್ಯಾನರ್ ಅಂದ್ರ ಪೂರ ಕೇಸರಿ ಆಗಿರೋ ಬ್ಯಾನರ್ನ ಕೇಸರಿ ಬ್ಯಾನರ್ ಅಂತಾರ. ಅದಕ್ಕ ಅದು ಆನ್ಸರ್ ಅಲ್ಲ. ವೈಟ್ ಬ್ಯಾನರ್, ಬಿಳಿ ಬ್ಯಾನರ್ ಅಂದ್ರ ಪೂರ್ತಿ ಬಿಳಿ ಆಗಿರುವ ಬ್ಯಾನರ್ ಅನ್ನ ಬಿಳಿ ಬ್ಯಾನರ್ ಅಂತಾರ. ಅದಕ್ಕೂ ಅದು ಆನ್ಸರ್ ಅಲ್ಲ. Option A tri colour correct answer. How many spokes does the Ashoka Chakra in the national flag have? ರಾಷ್ಟ್ರಧ್ವಜದಲ್ಲಿರುವ ಅಶೋಕ ಚಕ್ರ ಎಷ್ಟು ಗೆರೆಗಳನ್ನು ಹೊಂದಿದೆ? ರಾಷ್ಟ್ರಧ್ವಜ ಆಗಲೇ ಏನ್ ಹೇಳಿದ್ನಲ್ಲ, ಬಿಳಿ ಪಟ್ಟಿ ಒಳಗ ಚಕ್ರ ಇರ್ತೈತಿ. ಆ ಚಕ್ರ ಎಷ್ಟು ಕಡ್ಡಿಗಳನ್ನ ಹೊಂದೈತಿ? 24 ಕಡ್ಡಿಗಳನ್ನ ಹೊಂದೈತಿ. ಆ 24 ಕಡ್ಡಿಗಳು 24 ಗಂಟೆಗಳನ್ನ ಸೂಚಿಸ್ತೈತಿ. 24 ಗಂಟೆ ಅಂದ್ರ ಒಂದು ದಿನ. ಅದಕ್ಕ option C is the correct answer, 24. ಪ್ರಶ್ನೆ 3: Which is the national anthem of India? ಭಾರತದ ರಾಷ್ಟ್ರಗೀತೆ ಯಾವುದು? ನೋಡಿ ಫ್ರೆಂಡ್ಸ್, ರಾಷ್ಟ್ರಗೀತೆ ಬೇರೆ, ರಾಷ್ಟ್ರೀಯ ಗೀತೆ ಬೇರೆ. ರಾಷ್ಟ್ರಗೀತೆ ಅಂದ್ರ ಜನಗಣಮನ ಬರ್ತಾ, ವಂದೇ ಮಾತರಂ ಅಂದ್ರ ವಂದೇ ಮಾತರಂ, ಇದು ರಾಷ್ಟ್ರೀಯ ಗೀತೆ. ಈಗ ನಮಗ ಅವರು ರಾಷ್ಟ್ರಗೀತೆ ಕೇಳ್ಯಾರ. ರಾಷ್ಟ್ರಗೀತೆ ಯಾವುದು? ಜನಗಣಮನ. ಸಾರೆ ಜಹಾನ್ ಸೆ ಅಚ್ಚಾ, ಇದು ಕೂಡ ಒಂದು ಗೀತೆಯಾಗಿದೆ, ಆದರೆ ಇದು ರಾಷ್ಟ್ರಗೀತೆ ಅಲ್ಲ. ಅಮರ್ ಸೋನಾರ್ ಬಾಂಗ್ಲಾ, ಇದು ಬಾಂಗ್ಲಾದೇಶದ ರಾಷ್ಟ್ರಗೀತೆ. ಅವರು ನಮಗೆ ಕೇಳಿದ್ದು ಇಂಡಿಯಾದ ಕೇಳ್ಯಾರ, ಭಾರತದ ರಾಷ್ಟ್ರಗೀತೆ ಕೇಳ್ಯಾರ. ಅದಕ್ಕ ಜನಗಣಮನ answer.
ಪ್ರಶ್ನೆ 4, Who wrote the national anthem of India? ಭಾರತದ ರಾಷ್ಟ್ರಗೀತೆ ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್, ಬಂಕಿಂ ಚಂದ್ರ ಚಟರ್ಜಿ, ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್. ನಮ್ಗೆ answer, correct answer Rabindranath Tagore. Option A is a correct answer. Rabindranath Tagore ಅವರು ರಾಷ್ಟ್ರಗೀತೆಯನ್ನ ಬರ್ದಾರ. ಬಂಕಿಂ ಚಂದ್ರ ಚಟರ್ಜಿ ಇವರು ರಾಷ್ಟ್ರೀಯ ಗೀತೆಯನ್ನು ಬರೆದಿದ್ದಾರೆ. ಮಹಾತ್ಮ ಗಾಂಧೀಜಿ ಇವರು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಇವರು ಕೂಡ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ತರಿಸಲು ಹೋರಾಟವನ್ನು ಮಾಡಿದ್ದಾರೆ. ಪ್ರಶ್ನೆ 5, What is the national song of India? ಭಾರತದ ರಾಷ್ಟ್ರೀಯ ಗೀತೆ ಯಾವುದು? ರಾಷ್ಟ್ರೀಯ ಗೀತೆ ಯಾವುದು ಹೇಳಿದ್ದೆ ಫ್ರೆಂಡ್ಸ್? ರಾಷ್ಟ್ರೀಯ ಗೀತೆ ಅಂದ್ರೆ ವಂದೇ ಮಾತರಂ ಹೇಳಿದ್ದೆ. ರಾಷ್ಟ್ರಗೀತೆ ಅಂದ್ರೆ ಜನಗಣಮನ ಹೇಳಿದ್ದೆ. ಸಾರೆ ಜಹಾನ್ ಸೆ ಅಚ್ಚಾ ಇದು ಕೂಡ ಒಂದು ಗೀತೆ, ಆದ್ರೆ ಇದು ರಾಷ್ಟ್ರೀಯ ಗೀತೆ ಅಲ್ಲ. ರಘುಪತಿ ರಾಘವ್ ರಾಜಾ ರಾಮ್ ಇದು ಕೂಡ ಒಂದು ಗೀತೆಯಾಗಿದೆ, ಆದ್ರೆ ಅವರು ಕೇಳಿದ್ದು ರಾಷ್ಟ್ರೀಯ ಗೀತೆ. ರಾಷ್ಟ್ರೀಯ ಗೀತೆ ಅಂದ್ರೆ ವಂದೇ ಮಾತರಂ is a correct answer. How many lions are visible in the national emblem of India? ಭಾರತದ ರಾಷ್ಟ್ರೀಯ ಲಾಂಛನದಲ್ಲಿ ಎಷ್ಟು ಸಿಂಹಗಳು ಕಾಣಿಸುತ್ತವೆ? ಭಾರತದ ರಾಷ್ಟ್ರೀಯ ಲಾಂಛನ ಏನೈತಲ್ಲ, ಅದ್ರಾಗ ನಾಲ್ಕು ಸಿಂಹಗಳು ಇರ್ತಾವು. ಯಾವ್ಯಾವ? ಇದು ಒಂದು ಇದು ಅಂತ ತಿಳ್ಕೊಳ್ಳಿ. ಹಿಂದ್ಗಡೆ ಒಂದಿರ್ತ, ಇಲ್ಲೊಂದಿರ್ತ, ಇಲ್ಲೊಂದಿರ್ತ, ಮುಂದ್ಗಡೆ ಒಂದಿರ್ತ. ಆದ್ರ ಅವು ನಾಲ್ಕು ಇರ್ತಾವ. ಆದ್ರ ಅವು ಕಾಣಿಸ್ತೈತಿ ಅಂತ ಕೇಳಲ್ಲ. ನಾವ್ ಹಿಂಗ್ ನಿಂತ್ ನೋಡಿದಾಗ ಎಡಕ್ಕ ಬಲಕ್ಕ ಮುಂದ ಅಷ್ಟ ಕಾಣ್ತೈತಿ, ನಮ್ಗ ಹಿಂದಿಲ್ದು ಕಾಣಂಗಿಲ್ಲ. ಅದಕ್ಕ ಅವ್ರು ಕಾಣಿಸುತ್ತವೆ ಅಂತ ಕೇಳಲ್ಲ. Option B is a correct answer, ಮೂರು. ಆದ್ರ ಅವರು ಎಷ್ಟು ಸಿಂಹಗಳು ಇವೆ ಅಂತ ಕೇಳಿದ್ರಂದ್ರ ನಾಲ್ಕು ಸಿಂಹಗಳು ಇರ್ತಾವ. ಹೆಂಗ? ಹಿಂದೊಂದಿರ್ತ, ಮುಂದೊಂದಿರ್ತ, ಎಡಗಡೆ ಒಂದಿರ್ತ, ಬಲಗಡೆ ಒಂದಿರ್ತ. ಅದಕ್ಕ ಅವ್ರು ಎಷ್ಟು ಇವೆ ಅಂತ ಕೇಳಿದಾಗ ನಾಲ್ಕು, ಕಾಣಿಸುತ್ತವೆ ಅಂದಾಗ ಮೂರು.
What is the symbol of Indian rupee inspired by? ಭಾರತೀಯ ರೂಪಾಯಿ ಚಿಹ್ನೆ ಯಾವುದರಿಂದ ಪ್ರೇರಿತವಾಗಿದೆ? Hindi and English letters, Hindi ಮತ್ತು ಇಂಗ್ಲಿಷ್ ಅಕ್ಷರಗಳು. ಇಂಡಿಯನ್ ಫ್ಲಾಗ್, ಭಾರತೀಯ ಧ್ವಜ. ಅಶೋಕ ಚಕ್ರ, ಲೋಟಸ್ ಫ್ಲವರ್, ಕಮಲ ಹೂ. ಹಿಂದಿ ಮತ್ತು ಇಂಗ್ಲಿಷ್ ಅಕ್ಷರ ಅಂದ್ರ ಯಾವ್ಯಾವ ಅಂದ್ರ, ರ ಹಿಂದಿ ಒಳಗ ರ ಮತ್ತು ಇಂಗ್ಲಿಷ್ ಒಳಗ ಆರ್ ಎಂಬ ಅಕ್ಷರಗಳ ಮಿಶ್ರಣದಿಂದ ಈ ರೂಪಾಯಿ ಚಿಹ್ನೆ ಆಗಿದೆ. ಅದಕ್ಕ ಆಪ್ಷನ್ ಎ, ಹಿಂದಿ ಮತ್ತು ಇಂಗ್ಲಿಷ್ ಅಕ್ಷರಗಳು. ಇಂಡಿಯನ್ ಫ್ಲಾಗ್, ಭಾರತೀಯ ಧ್ವಜ, ಇದು ಅಂತ ನಿಮ್ಗೆ ಆಗಲೇ ಹೇಳಿನಿ, ಇದು ಗೊತ್ತಿದೆ ಐತಿ. ಅಶೋಕ ಚಕ್ರ ಇದು ಗೊತ್ತೈತಿ. ಲೋಟಸ್ ಫ್ಲವರ್, ಕಮಲ ಹೂವು ಅಂದ್ರ ಇದು ನಮ್ಮ ಭಾರತದ ರಾಷ್ಟ್ರೀಯ ಹೂವು. ರಾಷ್ಟ್ರೀಯ ಹೂವು ಯಾವುದು? ಕಮಲ ಹೂವು. Which sports is recognized as the national game of India? ಯಾವ ಕ್ರೀಡೆಯನ್ನು ಭಾರತದ ರಾಷ್ಟ್ರೀಯ ಕ್ರೀಡೆ ಎಂದು ಗುರುತಿಸಲಾಗಿದೆ? Cricket, football, hockey, kabaddi. Cricket ಇದು ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾದ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಫುಟ್ಬಾಲ್ ಇದು ಬ್ರೆಜಿಲ್ the ರಾಷ್ಟ್ರೀಯ ಕ್ರೀಡೆಯಾಗಿದೆ. ಹಾಕಿ ಇದು ಭಾರತದ ರಾಷ್ಟ್ರೀಯ ಕ್ರೀಡೆ. ಇವರು ನಮಗ ಭಾರತದ ಕೇಳ್ಯಾರ, ಅದಕ್ಕ option C is a correct answer. Kabaddi ಇದು ಬಾಂಗ್ಲಾದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ. Question number 9. What is the national calendar of India? ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಯಾವುದು? ನಮ್ಮ ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಯಾವುದು? Saka. Option C is the correct answer. Which festival is known as the national festival of India? ಭಾರತದ ರಾಷ್ಟ್ರೀಯ ಹಬ್ಬ ಎಂದು ಯಾವ ಹಬ್ಬವನ್ನು ಕರೆಯಲಾಗುತ್ತದೆ? ಹೋಲಿ, ದಿವಾಲಿ, ದೀಪಾವಳಿ, ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ, ಪೊಂಗಲ್. ರಿಪಬ್ಲಿಕ್ ಡೇ ಇದು ಯಾವುದು? ಎಲ್ಲಾ ಧರ್ಮದವರು ಆಚರಿಸಲ್ಪಡುವ ಹಬ್ಬವಾಗಿದೆ. ಇವು ಹೋಲಿ, ದೀಪಾವಳಿ ಮತ್ತು ಪೊಂಗಲ್ ಇವೇನದವಲ್ಲ, ಇವು ಧಾರ್ಮಿಕ ಹಬ್ಬಗಳು. ಅಂದ್ರೆ ಅವು ಧರ್ಮಕ್ಕೆ ಸಂಬಂಧಪಟ್ಟಂಗ ಆಚರಿಸ್ಕೊಂತಾರೆ. ಅದಕ್ಕೆ ಇದು answer option C, Republic Day, Ganarajyotsava.
Which is the national heritage animal of India? ಭಾರತದ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಯಾವುದು? ಪಾರಂಪರಿಕ ಪ್ರಾಣಿ ಅಂದ್ರೆ ನಮ್ಮ ಆನ್ಸರ್ ಆಪ್ಷನ್ ಬಿ ಆನೆ ಆಗುತ್ತ. ಅದ ಭಾರತದ ರಾಷ್ಟ್ರೀಯ ಪ್ರಾಣಿ ಅಂತ ಅಷ್ಟೇ ಕೇಳ್ತಾರಂದ್ರ ಅವಾಗ ಹುಲಿ ಆಗುತ್ತ. ನಮಗ ಆನೆ, ಇದಗ ಆನೆ ಅಷ್ಟ ಆಗುತ್ತ. ಎದಕ್ಕೆ ಅಂದ್ರ ಭಾರತದ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಅಂತ ಕೇಳ್ಯಾರ ಅವ್ರು. In which year was the national flag of India adopted? ಭಾರತದ ರಾಷ್ಟ್ರೀಯ ಧ್ವಜವನ್ನು ಯಾವಾಗ ಅಳವಡಿಸಲಾಯಿತು? ನಮ್ಮ ಭಾರತದ ರಾಷ್ಟ್ರೀಯ ಧ್ವಜವನ್ನ ಸ್ವತಂತ್ರಕ್ಕಿಂತ ಸ್ವಲ್ಪ ದಿನ ಮುಂಚೆಯೇ 1947ರಂದು ಅಳವಡಿಸಲಾಗಿದೆ. ಅದಕ್ಕೆ option B is a correct answer. How many lines are there in national anthem Jana Gana Mana? Jana Gana Mana ರಾಷ್ಟ್ರಗೀತೆಯಲ್ಲಿ ಒಟ್ಟು ಎಷ್ಟು ಸಾಲುಗಳಿವೆ? ನಮ್ಮ ಜನಗಣಮನ ರಾಷ್ಟ್ರಗೀತೆ ಏನೈತಲ್ಲ, ಅದ್ರಾಗ ಎಷ್ಟು ಸಾಲುಗಳು? 13 ಸಾಲುಗಳು ಅದಾವು. ಅದಕ್ಕೆ option A is a correct answer. What is the duration required to sing the full national anthem? ನಮ್ಮ ಪೂರ್ಣ ರಾಷ್ಟ್ರಗೀತೆಯನ್ನು ಹಾಡಲು ಎಷ್ಟು ಸಮಯ ಬೇಕಾಗುತ್ತದೆ? ನಮ್ಮ ರಾಷ್ಟ್ರಗೀತೆ ಏನೈತಲ್ಲ ಜನಗಣಮನ, ಅದನ್ನ ಹಾಡಕ ಎಷ್ಟು ಸೆಕೆಂಡ್ ಬೇಕು? Option A 30 second, option B 52 second, option C 1 minute, option D 75 seconds. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ 52. Which color is the top of the Indian national flag? ಭಾರತದ ರಾಷ್ಟ್ರಧ್ವಜದ ಮೇಲ್ಭಾಗದಲ್ಲಿ ಯಾವ ಬಣ್ಣವಿದೆ? ವೈಟ್ ಬಿಳಿ, ಗ್ರೀನ್ ಹಸಿರು, ಕೇಸರಿ ಸಫ್ರಾನ್ ಬ್ಲೂ ನೀಲಿ. ನಮ್ಮ ಭಾರತದ ರಾಷ್ಟ್ರೀಯ ಧ್ವಜ ಏನೈತಲ್ಲ, ಫುಲ್ ಟಾಪ್ ಒಳಗೆ ಯಾವ ಬಣ್ಣ ಐತಿ? ಫಸ್ಟ್ ಏನ್ ಹೇಳಿದ್ದೆ? ಕೇಸರಿ ಮ್ಯಾಲೆ, ಅದ್ರ ಕೆಳಗ ಬಿಳಿ, ಅದ್ರ ಕೆಳಗ ಹಸಿರು. ಅಂದ್ರೆ ಯಾವ ಟಾಪ್ ಆತು? ಕೇಸರಿ ಟಾಪ್ ಆತು. ಕೇಸರಿ. Option C is a correct answer.
ಇಲ್ಲಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಮುಕ್ತಾಯಗೊಂಡವು. ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸುತ್ತೇನೆ. ಆ ಮುಂದಿನ ವಿಡಿಯೋ ನಿಮಗೆ ತಲುಪಬೇಕಾದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಂದರೆ ಇನ್ನಿತರೆ ಎಲ್ಲಾ ವಿಡಿಯೋಗಳು ನಿಮಗೆ ತಲುಪುವುದಿಲ್ಲ. ಧನ್ಯವಾದಗಳು.